ಆತ್ಮೀಯ ಮಿತ್ರರೇ, ಸತ್ಸಂಗಿಗಳೇ, ವೇದಾಂತಿಗಳೇ ಮತ್ತು ಧ್ಯಾನಿಗಳೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇವತ್ತು ನಾವು ಅಮೃತ ಬಿಂದು ಉಪನಿಷತ್ತಿನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಾನು ಈವರೆಗೆ ಹದಿಮೂರು ಉಪನಿಷತ್ತುಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಇದು ಹಾಗಾಗಿ ಹನ್ನೆರಡು ಉಪನಿಷತ್ತನ್ನು ಮಾಡಿದ್ದೇನೆ. ಇದು ಹದಿಮೂರನೇ ಉಪನಿಷತ್ತಾಗಿದೆ. ಇದರ ಹೆಸರು ಅಮೃತ ಬಿಂದು ಉಪನಿಷತ್ತು. ಇದು ಕೃಷ್ಣ ಯಜುರ್ವೇದದಲ್ಲಿ ಬರುತ್ತದೆ. ಕೃಷ್ಣ ಯಜುರ್ವೇದದಲ್ಲಿ ಬರುತ್ತೆ. ಈ ಕೃಷ್ಣ ಯಜುರ್ವೇದದಲ್ಲಿ ಬರುವ ಈ ಉಪನಿಷತ್ತಿನ ಶಾಂತಿ ಮಂತ್ರ ಯಾವುದಂದರೆ, ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ನೋಡಿ, ಈ ಉಪನಿಷತ್ತು ಪರಬ್ರಹ್ಮ ವಸ್ತುವನ್ನು ಹೇಳುತ್ತೆ. ಪ್ರತಿಯೊಂದು ಉಪನಿಷತ್ತು ಮೋಕ್ಷದ ಮಾರ್ಗವನ್ನು ಹೇಳುತ್ತೆ. ಮುಖ್ಯವಾಗಿ ವೇದಾಂತಕ್ಕೆ ಸಂಬಂಧಪಟ್ಟ ಎಲ್ಲ ಉಪನಿಷತ್ತುಗಳು ಮೋಕ್ಷದ ಮಾರ್ಗವನ್ನು ಹೇಳುತ್ತೆ. ಈ ಉಪನಿಷತ್ತಿನ ಒಟ್ಟು ಸಾರ ಏನು ಅಂತ ನಾವು ನೋಡೋಣ. ಮುಖ್ಯವಾಗಿ ಈ ಉಪನಿಷತ್ತು ಹೇಳುತ್ತೆ, ಮೊತ್ತ ಮೊದಲು ಮನಸ್ಸಿನ ಬಗ್ಗೆ ಹೇಳುತ್ತೆ. ಈ ಉಪನಿಷತ್ತು ಹೇಳುತ್ತೆ, ನಮಗೆ ಎರಡು ವಿಧವಾದ ಮನಸ್ಸಿರುತ್ತೆ. ನಮಗೆ ಎರಡು ವಿಧವಾದ ಮನಸ್ಸು ಇರುತ್ತದೆ. ಯಾವುದಪ್ಪ ಅದು ಎರಡು ವಿಧವಾದ ಮನಸ್ಸು ಅಂದರೆ, ಒಂದು ಶುದ್ಧವಾದ ಮನಸ್ಸು ಮತ್ತು ಇನ್ನೊಂದು ಅಶುದ್ಧವಾದ ಮನಸ್ಸು. ಶುದ್ಧವಾದ ಮನಸ್ಸು ಅಂದರೆ ಏನು? ಶುದ್ಧವಾದ ಮನಸ್ಸು ಎಂದರೆ ಕಾಮ ಮತ್ತು ಸಂಕಲ್ಪವಿಲ್ಲದ ಮನಸ್ಸು. ಇಲ್ಲಿ ಕಾಮ ಅಂದರೆ ಕಾಮನೆಗಳು ಅಂತ ಅರ್ಥ, ಆಸೆಗಳು ಅಂತ ಅರ್ಥ, ಬಯಕೆಗಳು ಅಂತ ಅರ್ಥ. ಲೌಕಿಕವಾದ ನಾನಾ ರೀತಿಯ ಬಯಕೆಗಳನ್ನು ನಾವು ಇಲ್ಲಿ ಕಾಮ ಅನ್ನೋ ಶಬ್ದದಿಂದ ಹೇಳ್ತಾ ಇದ್ದೇವೆ. ಸಂಕಲ್ಪ ಎಂದರೆ ಈ ಮನಸ್ಸು ಅದು ಮಾಡಲೇಬೇಕು, ಇದು ಮಾಡಲೇಬೇಕು, ಇದು ಮಾಡಿದ ಮೇಲೆ ಅದು ಸಾಧಿಸಬೇಕು, ಅದಾದ ಮೇಲೆ ಈ ಫಲವನ್ನು ಪಡಿಬೇಕು, ನಾನು ಕರ್ತ, ನಾನು ಭೋಕ್ತ ಅಂದ್ರೇನು, ನಾನು ಈ ಕೆಲಸವನ್ನು ಮಾಡುವವನು, ಈ ಕೆಲಸದಿಂದ ಆ ಫಲ ನನಗೆ ಸಿಗಬೇಕು ಅನ್ನೋದು ಈ ಸಂಕಲ್ಪ ಇರುತ್ತಲ್ವ. ಹೀಗೆ ಆಸೆಗಳು ಅಂದರೆ ಕಾಮನೆಗಳು ಮತ್ತು ಸಂಕಲ್ಪದಿಂದ ಸೇರಿದ ಮನಸ್ಸನ್ನು ಅಶುದ್ಧ ಮನಸ್ಸು ಅಂತ ಈ ಉಪನಿಷತ್ತು ಹೇಳುತ್ತೆ. ಇಂತಹ ಮನಸ್ಸನ್ನು ಹೊಂದುವುದು ಒಳ್ಳೆಯದಲ್ಲ ಅಂತ ಈ ಉಪನಿಷತ್ತು ಹೇಳುತ್ತೆ. ಹಾಗಾದರೆ ಶುದ್ಧವಾದ ಮನಸ್ಸು ಅಂದರೆ ಏನು ಅಂದರೆ ಕಾಮ ಮತ್ತು ಸಂಕಲ್ಪವಿಲ್ಲದ ಮನಸ್ಸು. ಅಂದರೆ ಯಾವುದೇ ಆಸೆಗಳು, ಯಾವುದೇ ಕಾಮನೆಗಳು, ಯಾವುದೇ ಸಂಕಲ್ಪಗಳು ಇಲ್ಲದ ಮನಸ್ಸು ಶುದ್ಧವಾದ ಮನಸ್ಸು ಅಂತ ಹೇಳುತ್ತೆ. ಇದು ಹೇಗೆ ಸಾಧ್ಯ ಅಂತ ನಾವು ಯೋಚನೆ ಮಾಡಿದಾಗ ಇದರ ಅರ್ಥ ಏನು ಅಂದರೆ, ನಿನ್ನ ಕರ್ತವ್ಯವನ್ನು ನೀನು ಮಾಡು, ನಿನ್ನ ಕರ್ಮವನ್ನು ನೀನು ಮಾಡು, ಫಲ ಫಲ ಅಪೇಕ್ಷೆ ಇಲ್ಲದೆ ಮಾಡು, ಯಾವುದೇ ಸಂಕಲ್ಪವಿಲ್ಲದೆ ಮಾಡು. ಅದು ಯಾವ ಫಲ ಸಿಗಬೇಕೋ ಅದು ಸಿಕ್ಕಿಯೇ ಸಿಗುತ್ತದೆ. ನೀನು ಸಂಕಲ್ಪ ಮಾಡಿದರೂ ಸಿಗತ್ತೆ, ಸಂಕಲ್ಪ ಮಾಡಲಿಲ್ಲದಿದ್ದರೂ ಸಿಗತ್ತೆ. ಎಲ್ಲಿ ಕಾಮ ಅಂದರೆ ಆಸೆಗಳು ಇರುತ್ತವೋ ಅಲ್ಲಿ ಕಾಮ, ಕ್ರೋಧ, ಲೋಭ, ಮದ, ಮತ್ಸರಗಳೆಂಬ ಅರಿಷಡ್ವರ್ಗಗಳು ತನ್ನಿಂತಾನೇ ಬರುತ್ತೆ. ಹಾಗಾಗಿ ಆಸೆ ಮತ್ತು ಸಂಕಲ್ಪಗಳಿಗೆ ಒಳಪಡದೆ ಇರುವಂಥ ಮನಸ್ಸನ್ನು ನಾವು ಗಳಿಸಬೇಕು ಅನ್ನೋದು ಈ ಉಪನಿಷತ್ತು ಮೂಲಭೂತವಾಗಿ ಹೇಳತ್ತೆ. ಯಾಕೆ ಹೇಳತ್ತೆ ಅಂದರೆ, ಆಸೆಗಳು ಆಸೆಗಳು ಅಥವಾ ಸಂಕಲ್ಪಗಳು ನಮಗೆ ವಿಷಯ ಭೋಗಗಳಲ್ಲಿ ಸಿಲುಕಿಸುತ್ತವೆ. ಹಾಗಾಗಿ ನಮ್ಮ ಆಸಕ್ತಿ ಎಲ್ಲಿರುತ್ತೆ? ನಮ್ಮ ಆಸಕ್ತಿ ವಿಷಯ ಭೋಗಗಳಲ್ಲಿ ಇರುತ್ತೆ. ಅದಕ್ಕೆ ಪುರಂದರದಾಸರು ಏನು ಹೇಳ್ತಾರೆ? ವಿಷಯ ಭೋಗದ ತೃಣಕ್ಕೆ ಉರಿಯಾಗಿರಲು ಬೇಕು, ನಿಶಿ ಹಗಲು ಶ್ರೀಹರಿಯ ನೆನೆಯಬೇಕು ಅಂತ ಭಕ್ತಿಯೋಗಲ್ಲಿ ಹೇಳ್ತಾರೆ. ನಾವು ವೇದಾಂತ ಅಲ್ಲೂ ನಾವು ಅದನ್ನೇ ಹೇಳ್ತೇವೆ. ವಿಷಯ ಭೋಗಗಳ ಬಗ್ಗೆ ಮನಸ್ಸು ಯಾವಾಗಲೂ ಚಿಂತನೆ ಮಾಡುತ್ತಾ ಇದ್ದರೆ ಅದು ತನ್ನನ್ನು ತಾನು ಬಂಧಿಸಿಕೊಳ್ಳತ್ತೆ, ಈ ಜಗತ್ತಿಗೆ ಬಂಧಿಸಿಕೊಳ್ಳತ್ತೆ. ಇದನ್ನೇ ನಾವು ಹೇಳೋದು ಮನೆಯವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಅಶುದ್ಧವಾದ ಮನಸ್ಸು ಬಂಧನಕ್ಕೆ ನಮ್ಮನ್ನು ಒಳಪಡಿಸುತ್ತದೆ. ಹಾಗಾಗಿ ವಿಷಯ ಭೋಗಗಳಲ್ಲಿ ಆಸಕ್ತಿ ಇಲ್ಲದ, ಅತಿಯಾದ ಕಾಮನೆಗಳು ಇಲ್ಲದ, ಅತಿಯಾದ ಸಂಕಲ್ಪ ಇಲ್ಲದ ಮನಸ್ಸನ್ನು ನಾವು ಪಡೆದುಕೊಂಡರೆ ಅದು ಶುದ್ಧವಾದ ಮನಸ್ಸು ಆಗುತ್ತದೆ. ಶುದ್ಧವಾದ ಮನಸ್ಸೇ ಮೋಕ್ಷಕ್ಕೆ ಕಾರಣವಾಗುತ್ತದೆ ಎಂದು ಈ ಉಪನಿಷತ್ತು ಪ್ರಪ್ರಥಮವಾಗಿ ನಮಗೆ ಹೇಳುತ್ತದೆ. ಯಾವಾಗ ಮನಸ್ಸು ವಿಷಯದ ಸುಖ ಮತ್ತು ಭೋಗಗಳಲ್ಲಿ ತಲ್ಲೀನವಾಗಿರುತ್ತದೋ ಅವಾಗ ಏನಾಗತ್ತೆ? ಚಿತ್ತ ಅಶುದ್ಧಿ ಆಗತ್ತೆ.
ಚಿತ್ತಶುದ್ಧಿ ಚಿತ್ತಶುದ್ಧಿ ಅಂತ ನಾವು ಹೇಳ್ತೇವಲ್ಲ, ಈಗ ಚಿತ್ತ ಅಶುದ್ಧಿ ಆಗತ್ತೆ, ಅಂದರೆ ಮನಸ್ಸು ಅಶುದ್ಧಿಯನ್ನು ಹೊಂದುತ್ತದೆ. ಈ ಅಶುದ್ಧವಾದ ಮನಸ್ಸು ಮೋಕ್ಷ ಚಿಂತನೆ ಮಾಡಲು ಅರ್ಹವಾಗಿರುವುದಿಲ್ಲ. ಇದನ್ನು ನಾವು ಮುಖ್ಯವಾಗಿ ನೋಡಬೇಕು. ಸರ್, ನಂಗೆ ಮೋಕ್ಷ ಬೇಡ ಅನ್ನೋದಾದರೆ ನೀವು ಲೌಕಿಕ ಜಗತ್ತಲ್ಲೇ ನಾನು ಇರ್ತೇನೆ, ನಾನು ಮನೆ ಕಟ್ ಮನೆ ಕಟ್ಟಬೇಕು, ಮಕ್ಕಳಾಗಬೇಕು, ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು, ಬೇಕಾದಷ್ಟು ಹಣ ಮಾಡಬೇಕು, ಆಮೇಲೆ ಬೇಕಾದಷ್ಟು ಸೈಟು ಮಾಡಬೇಕು ಅಂತ ಇರಲಿ. ಆದರೆ ಆಮೇಲೆ ಸಾಯಬೇಕು. ಸತ್ತ ಮೇಲೆ ಇದು ಯಾವುದು ನಮ್ಮ ಜೊತೆಗೆ ಬರೋಲ್ಲ. ಇದನ್ನು ಅರ್ಥ ಮಾಡಿಕೊಂಡಾಗ ನಿಮ್ಗೆ ಅನ್ಸದ್ ಅನಿಸ್ಬೇಕು, ಶುದ್ಧಿ ಶುದ್ಧವಾದ ಮನಸ್ಸಿದ್ರೆ ನಮಗೆ ನಮ್ಮ ನಾವೊಬ್ಬರೇ ಆದಾಗ, ಸತ್ತ ನಂತರ ಈ ಜೀವನ ಒಬ್ಬನೇ ಆದಾಗ ನಮ್ಮ ಜೊತೆಗೆ ಯಾರೂ ಬರೋಲ್ಲ ಅಂತ ಆ ವಿಚಾರವನ್ನು ನೀವು ಅರ್ಥ ಮಾಡಿಕೊಂಡಾಗ ಶುದ್ಧವಾದ ಮನಸ್ಸು ಯಾಕೆ ಬೇಕು ಅಂತ ಗೊತ್ತಾಗುತ್ತೆ. ಹೀಗೆ ಅಶುದ್ಧ ಹೊಂದಿದ ಮನಸ್ಸು ಮೋಕ್ಷವನ್ನು ಸಾಧಿಸಲಿಕ್ಕೆ ಅರ್ಹರಾಗುವ ಅರ್ಹವಾಗುವುದಿಲ್ಲ. ನೀವು ಪುಣ್ಯವನ್ನು ಸಾಧಿಸ್ಬೋದು, ಹಾಗಂತ ಏನು ಏನೂ ಸಾಧಿಸಲಿಕ್ಕೆ ಆಗೋದಿಲ್ಲ ಅಂತಲ್ಲ. ಸತ್ಸಂಗವನ್ನು ಮಾಡಲಿಕ್ಕಾಗೋಲ್ಲ, ಸತ್ ಅಂದರೆ ಆತ್ಮನ ಜೊತೆಗೆ ಸಂಘವನ್ನು ಮಾಡಲಿಕ್ಕಾಗೋಲ್ಲ. ಹಾಗಾಗಿ ಯಾವಾಗಲೂ ಮುಮುಕ್ಷುವಾದವನು, ಮುಖ್ಯವಾಗಿ ನಾನು ಮೋಕ್ಷವನ್ನೇ ಹೊಂದಬೇಕು, ಈ ಮನುಷ್ಯ ಜನ್ಮ ಅತೀ ದುರ್ಲಭವಾದ ಮನುಷ್ಯ ಜನ್ಮ ಬಂದಿದೆ, ಇದನ್ನು ಪೂರ್ತಿಯಾಗಿ ಸದುಪಯೋಗಪಡಿಸಿಕೊಳ್ಳಬೇಕು ಅನ್ನೋವನನ್ನು ನಾವು ಮುಮುಕ್ಷು ಅಂತ ಕರೀತೇವೆ. ಆ ಮುಮುಕ್ಷುವಾದವನು ಮನಸ್ಸನ್ನು ವಿಷಯರಹಿತವಾಗಿ ಮಾಡಿಕೊಳ್ಳಬೇಕು. ಹೀಗೆ ಶುದ್ಧವಾದ ಮನಸ್ಸು ಆತ್ಮರೂಪವನ್ನು ಅರ್ಥ ಮಾಡಿಕೊಳ್ಳಲು, ಅನುಭವಿಸಲು, ಆತ್ಮಜ್ಞಾನವನ್ನು ಪಡೆಯಲು ಅತ್ಯಂತ ಮುಖ್ಯವಾದ ಇರಲೇಬೇಕಾದ ಒಂದು ಸಾಧನವಾಗುತ್ತದೆ. ಈಗ ಶುದ್ಧವಾದ ಮನಸ್ಸು ಹೃದಯಸ್ಥವಾದಾಗ ಅದು ಸಂಕಲ್ಪ ಶೂನ್ಯವಾಗುತ್ತದೆ. ಯಾಕೆ ಹಾಗೆ ಇಂಥ ಸಂಕ ಯಾಕೆ ಹಾಗೆ ಸಂಕಲ್ಪ ಶೂನ್ಯವಾಗುತ್ತದೆ? ಶುದ್ಧವಾದ ಮನಸ್ಸು ಹೃದಯಸ್ಥವಾದಾಗ ಅಂದರೆ ನಮ್ಮ ಹೃದಯದಲ್ಲಿ ಭಗವಂತ ನೆಲೆಸಿದ್ದಾನೆ. ಈ ವಿಷಯ ನಮಗೆ ಮುಖ್ಯವಾಗಿ ಗೊತ್ತಿರಬೇಕು. ವೇದಗಳು ಏನು ಹೇಳ್ತವೆ? ಭಗವಂತನು ನಿನ್ನ ಹೃದಯದಲ್ಲಿ ನೆಲೆಸಿದ್ದಾನೆ. ಹೀಗೆ ಈ ಶು ಈ ಮನಸ್ಸು ಹೃದಯಸ್ಥವಾದಾಗ, ಅಂದರೆ ಹೃದಯದಲ್ಲಿರೋ ಪರಮಾತ್ಮನ ಕಡೆಗೆ ತಿರುಗಿದಾಗ ಇದು ಕಾಮನೆ ಮತ್ತು ಸಂಕಲ್ಪವನ್ನು ಬಿಟ್ಟು ಬಿಡುತ್ತದೆ. ಅದು ಸಂಕಲ್ಪ ಶೂನ್ಯವಾಗಿ ಹೋಗುತ್ತೆ, ಕಾಮನೆಗಳು ಇಲ್ಲದ ಮನಸ್ಸಾಗತ್ತೆ. ಅದು ಆವಾಗ ಆತ್ಮದಲ್ಲಿ ನೆಲೆಗೊಳ್ಳುತ್ತೆ, ಧ್ಯಾನದಲ್ಲಿ ನೆಲೆಗೊಳ್ಳುತ್ತೆ. ಹಾಗಾಗಿ ಧ್ಯಾನ, ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ವೇದಾಂತ, ವೇದಾಂತದಿಂದ ನಾನೇ ಪರಬ್ರಹ್ಮ ಸ್ವರೂಪಿ, ಅಹಂ ಬ್ರಹ್ಮಾಸ್ಮಿ ಎಂದು ತಿಳಿದುಕೊಳ್ಳುವುದೇ ಮುಮುಕ್ಷುವಾದವನ ಒಂದು ಹೋಗುವ ದಾರಿಯಾಗಿದೆ ಅಂತ ಇಲ್ಲಿ ಹೇಳ್ತಾರೆ. ನಾನು ನಿಮಗೆ ಹೇಳಿದೆ, ಹೆಚ್ಚಿನ ಎಲ್ಲ ಉಪನಿಷತ್ತುಗಳು ಜ್ಞಾನದ ಮಾರ್ಗವನ್ನು ಹೇಳುತ್ತೆ, ಎಲ್ಲ ಉಪನಿಷತ್ತುಗಳು ಆತ್ಮಜ್ಞಾನದ ಮಾರ್ಗವನ್ನು ಹೇಳುತ್ತೆ, ಎಲ್ಲ ಉಪನಿಷತ್ತುಗಳು ಮೋಕ್ಷವಾದ ದಾರಿಯನ್ನು ತೋರಿಸುತ್ತೆ. ಬ್ರಹ್ಮವನ್ನು ಎರಡು ಥರ, ನಾದ ರಹಿತವಾಗಿ ಅನುಭವಿಸ್ಬೋದು ಅಥವಾ ನಾದ ಸವಿಹಿತವಾಗಿ ಭಾವಿಸ್ಬೋದು. ನಾವು ಪರಮಾತ್ಮನನ್ನು ನಾದ ಸಹಿತವಾಗಿ ಭಾವಿಸಿದಾಗ ಗುಣಸಹಿತವಾಗಿ, ನಾದ ಸಹಿತವಾಗಿ, ರೂಪಸಹಿತವಾಗಿ ಭಾವಿಸಿದಾಗ ಆತ ಸಗುಣ ಬ್ರಹ್ಮ ರೂಪವನ್ನು ನೋಡ್ತೇವೆ ಅನ್ನೋದು ಕೃಷ್ಣನ ರೂಪ, ರಾಮನ ರೂಪ, ಇಂಥ ರೂಪವನ್ನು ಕೊಡ್ತೇವೆ. ಇದನ್ನು ನಾವು ಅಪರಬ್ರಹ್ಮ ಅಂತ ಹೇಳ್ತೇವೆ. ಇದನ್ನು ನಾವು ಅಪರಬ್ರಹ್ಮ ಅಂತ ಹೇಳ್ತೇವೆ. ಪರಬ್ರಹ್ಮ ಎಂದರೆ ರೂಪರಹಿತ, ಗುಣರಹಿತ, ಆಕಾರರಹಿತ. ಈ ಅದೇ ಭಗವಂತನನ್ನು ಎಲ್ಲ ಕಡೆ ವ್ಯಾಪಿಸಿರುವ ಆ ಭಗವಂತನನ್ನು ನಾವು ಪರಬ್ರಹ್ಮ ಅಂತ ಹೇಳ್ತೇವೆ. ಈ ಪರಬ್ರಹ್ಮ ತತ್ವವನ್ನು ನಾವು ಅರ್ಥ ಮಾಡಿಕೊಂಡಾಗ ದೇಹ ದೇವಾಲಯ ಪ್ರೋಕ್ತೋ ಜೀವ ದೇವೋ ಸನಾತನ ಅಂತ ಅರ್ಥ ಮಾಡಿಕೊಳ್ತೇವೆ. ಭಗವಂತ ಎಲ್ಲಿದ್ದಾನೆ? ಭಗವಂತನ ನೋಡುವಕ್ಕೆ ಎಲ್ಲೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಈ ದೇಹವೇ ದೇವಾಲಯ. ಇಲ್ಲಿರುವ ಹೃದಯಸ್ಥನಾಗಿರುವ ಆತ್ಮರೂಪಿಯಾದ ಜ್ಯೋತಿರೂಪಿಯಾದ ಭಗವಂತನೇ ಈ ದೇಹದಲ್ಲಿ ಹೃದಯ ಎಂಬ ಗರ್ಭಗುಡಿಯಲ್ಲಿ ನೆಲೆಸಿದ್ದಾನೆ ಅಂತ ನೀವು ತಿಳ್ಕೊಂಡಾಗ ಧ್ಯಾನದ ಮೂಲಕ, ಆತ್ಮಚಿಂತನೆಯ ಮೂಲಕ ಭಗವಂತನ ಸಾಕ್ಷಾತ್ಕಾರವನ್ನು ಇಲ್ಲಿಯೇ ಪಡೆಯಬಹುದು ಎನ್ನುವುದು ಮುಖ್ಯವಾದ ತತ್ವ. ಬ್ರಹ್ಮವು ಪರಬ್ರಹ್ಮವು ರೂಪರಹಿತ, ರಸರಹಿತ, ಗಂಧರಹಿತ, ನಿರ್ವಿಕಲ್ಪವಾದದ್ದು, ನಿರಾಕಾರವಾದದ್ದು, ಶಾಂತವಾದದ್ದು. ಮಾತಿಗಾಗಲಿ ಮನಸ್ಸಿಗಾಗಲಿ ಇದು ನಿಲುಕತಕ್ಕದ್ದಲ್ಲ, ಇದು ಅನಾದಿಯಾದದ್ದು. ಇಷ್ಟನ್ನು ನಾನೀಗ ಏನು ಹೇಳಿದೆ, ಇದೆಲ್ಲ ಪರಂ ಪರಬ್ರಹ್ಮ ತತ್ವಕ್ಕೆ ಸೇರಿದ ವಿಚಾರಗಳು.
ಪರಬ್ರಹ್ಮಕ್ಕೆ, ತತ್ವಕ್ಕೆ ಸೇರಿದ ವಿಚಾರಗಳು. ಜ್ಞಾನಿಯಾದವನು ಅದೇ ನಾನು ಅಂದು ತಿಳ್ಕೊಳ್ತಾನೆ. ನಾನು ಈ ದೇಹವಲ್ಲ, ನಾನು ಈ ದೇಹವಲ್ಲ, ನಾನು ಈ ಮನಸ್ಸಲ್ಲ, ನಾನು ಈ ಬುದ್ಧಿಯಲ್ಲ, ನಾನು ಅಹಂಕಾರ ಅಲ್ಲ, ಇದಕ್ಕೆ ಯಾವುದಕ್ಕೂ ನಾನು ಸಂಬಂಧಪಟ್ಟವನು ಅಲ್ಲ. ಹಾಗಾಗಿ ಇದು ನನ್ನ ಉಪಕರಣಗಳು. ಆತ್ಮನಿಗೆ ಈ ದೇಹವು ಒಂದು ಉಪಕರಣ, ಆತ್ಮನಿಗೆ ಈ ಮನಸ್ಸು ಒಂದು ಉಪಕರಣ, ಆತ್ಮನಿಗೆ ಈ ಬುದ್ಧಿ ಒಂದು ಉಪಕರಣ, ಹೀಗೆ ತೆಗೆದುಕೊಳ್ಳಬೇಕು ನಾವು. ಅಂದರೆ ನಮ್ಮಲ್ಲಿ ನೋಡಿ, ಪಂಚ ಕರ್ಮೇಂದ್ರಿಯಗಳು ಹೊರಗಿದೆ. ಕರ್ಮ ಕೈ, ಎರಡು ಕೈಗಳು, ಎರಡು ಕಾಲುಗಳು, ನಾಲಿಗೆ, ಮೂತ್ರ ಮಾಡುವ ಜಾಗ ಮತ್ತು ಮಲ ಮಾಡುವ ಜಾಗ ಮುಂತಾದ ಪಂಚಕರ್ಮೇಂದ್ರಿಯಗಳಿವೆ. ಎರಡು ಕಣ್ಣುಗಳು, ಎರಡು ಕಿವಿಗಳು, ನಾಲಿಗೆ, ಆಮೇಲೆ ಸ್ಪರ್ಶ ಜ್ಞಾನವನ್ನು ಕೊಡುವ ಚರ್ಮ ಮುಂತಾದ ಐದು ಜ್ಞಾನೇಂದ್ರಿಯಗಳಿವೆ. ಇದು ಹೊರಗೆ ಇದೆ. ಅಂತಃಕರಣ ಅಂದರೆ ಒಳಗೆ ಏನಿದೆ? ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಎಂಬ ಅಂತಃಕರಣಗಳು ನಮಗೆ ಇವೆ ಅಂತ ಇದು ನಮಗೆ ಬೇಸಿಕಲಿ ಗೊತ್ತಿರಬೇಕು. ಹಾಗಿದ್ದರೂ ಸಹ ನಾನು ಆತ್ಮ, ನಾನು ಈ ದೇಹ ಅಲ್ಲ, ನಾನು ಆತ್ಮ, ನಾನು ಈ ಮನಸ್ಸಲ್ಲ, ನಾನು ಆತ್ಮ, ನಾನು ಈ ಬುದ್ಧಿ ಅಲ್ಲ, ನಾನು ಈ ಕರ್ಮೇಂದ್ರಿಯಗಳು ಅಲ್ಲ, ಈ ಜ್ಞಾನೇಂದ್ರಿಯಗಳು ಅಲ್ಲ, ನಾನು ಈ ದೇಹವು ಪಂಚಭೂತಗಳಿಂದ ಆಗಿದೆ. ಯಾವುದು ಹೇಳಿ? ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ. ಅಂದರೆ ನಾನದಲ್ಲ, ನಾನದಲ್ಲ, ಅದು ನನ್ನ ಮೇಲಿರುವ ಹೊದಿಕೆಗಳು, ಅದು ನನ್ನ ಉಪಕರಣಗಳು ಎಂದು ನಾನು ಅದರ ಒಳಗೆ ಇರುವ ಪರಬ್ರಹ್ಮ ತತ್ವ ಎಂಬುದು ಜ್ಞಾನಿಯಾದವನಿಗೆ ಗೊತ್ತಿರುತ್ತೆ. ನಾವು ಜ್ಞಾನಿ ಆಗಬೇಕಾದ್ರೆ ನಾವು ಹೀಗೆ ಗೊತ್ತುಪಡಿಸಿಕೊಳ್ಳಬೇಕು ಎಂದು ಈ ಉಪನಿಷತ್ತು ಹೇಳುತ್ತೆ. ಮತ್ತು ಈ ಉಪನಿಷತ್ತು ಮುಂದುವರಿದು ಏನು ಹೇಳುತ್ತೆ? ನಮಗೆ ಮೂರು ಸ್ಥಿತಿಗಳು ದಿನಾಗಲೂ ನಾವು ಅನುಭವಿಸ್ತೇವೆ. ಏನು ಹೇಳಿ? ಜಾಗೃತ ಸ್ಥಿತಿ, ಸ್ವಪ್ನ ಸ್ಥಿತಿ, ಸುಷುಪ್ತಿ ಸ್ಥಿತಿ. ಈಗ ನಾನೀಗ ಮಾತಾಡ್ತಾ ಇದ್ದೇನೆ ನಿಮ್ಮಲ್ಲಿ, ನೀವು ಇದನ್ನು ಕೇಳ್ತಾ ಇದ್ದೀರಿ ಅಂದರೆ ಜಾಗೃತ ಸ್ಥಿತಿ. ನನ್ನ ದೇಹ ಜಾಗೃತವಾಗಿದೆ, ಮನಸ್ಸು ಜಾಗೃತವಾಗಿದೆ, ಬುದ್ಧಿ ಜಾಗೃತಿಯಾಗಿದೆ, ಎಲ್ಲವೂ ಜಾಗೃತವಾಗಿದ್ದು ನಾವು ಇದನ್ನು ಹೇಳ್ತೇವೆ, ಇಲ್ಲ ಕೇಳಿಸ್ಕೊಳ್ತಾ ಇದ್ದೇವೆ. ಇದನ್ನು ಜಾಗೃತ ಸ್ಥಿತಿ, ಸಾಮಾನ್ಯ ಸ್ಥಿತಿ.
ಸ್ವಪ್ನ ಸ್ಥಿತಿ ನಿಮ್ಗೆ ಗೊತ್ತಿದೆ, ನಾವು ಮಲಗುವಾಗ ನಮಗೆ ಕನಸುಗಳು ಬೀಳ್ತವೆ, ಆ ಸ್ಥಿತಿಯನ್ನು ಸ್ವಪ್ನ ಸ್ಥಿತಿ ಅಂತ ಹೇಳ್ತಾರೆ. ಸುಷುಪ್ತಿ ಸ್ಥಿತಿ ಅಂದರೆ ಈ ಸ್ವಪ್ನಕ್ಕಿಂತ ಮುಂದೆ ಹೋದಾಗ ನಮಗೆ ಜಾಗೃತ ಸ್ಥಿತಿಯೂ ಇಲ್ಲದ ಹಾಗಾಗತ್ತೆ, ಯಾವುದೇ ಸ್ವಪ್ನವೂ ಇಲ್ಲದ ಹಾಗಾಗತ್ತೆ. ಡೀಪ್ ಸ್ಲೀಪ್ ಸ್ಟೇಟ್ ಅಂತ ಹೇಳ್ತೇವಲ್ವ, ಇದನ್ನು ಸುಷುಪ್ತಿ ಸ್ಥಿತಿ ಅಂತ ಹೇಳ್ತಾರೆ. ಈ ಮೂರು ಸ್ಥಿತಿಗಳಲ್ಲೂ ಜಾಗೃತ ಸ್ಥಿತಿ, ಸ್ವಪ್ನ ಸ್ಥಿತಿ ಮತ್ತು ಸುಷುಪ್ತಿ ಸ್ಥಿತಿಗಳಲ್ಲಿ ಆತ್ಮನು ಅಥವಾ ನೀವು ಪರಮಾತ್ಮನು ಅಂತ ಹೇಳ್ಬೋದು, ಭಗವಂತನು ನಮ್ಮ ಒಳಗೇ ಇದ್ದು ಸಾಕ್ಷಿ ರೂಪದಿಂದ ಇರ್ತಾನೆ. ಜೀವಾತ್ಮನು ಈ ಮೂರು ಸ್ಥಿತಿಯನ್ನು ಸ್ಥಿತಿಯನ್ನು ಹೊಂದಿದಂತೆ ತೋರಿಕೊಂಡರು ಪರಮಾತ್ಮನು ಸಾಕ್ಷಿಭೂತವಾಗಿ ಇರ್ತಾನೆ. ಆ್ಯಕ್ಚುಲಿ ಜೀವಾತ್ಮ ಪರಮಾತ್ಮದಲ್ಲಿ ಭೇದ ಇಲ್ಲ, ಇದು ಒಂದೇನೆ. ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಗೊತ್ತಾಗತ್ತೆ ಇದು. ಹಾಗಾಗಿ ಆತ್ಮನಿಗೆ ಅಥವಾ ಪರಮಾತ್ಮನಿಗೆ ಬರುವ ಮೂರು ಇರುವ ಸ್ಥಿತಿಗಳಂತೆ ಕಾಣುವುದು ಯಾವುದು? ಜಾಗೃತ ಸ್ಥಿತಿ, ಸ್ವಪ್ನ ಸ್ಥಿತಿ ಮತ್ತು ಸುಷುಪ್ತಿ ಸ್ಥಿತಿ. ಆದರೆ ಈ ಮೂರು ಸ್ಥಿತಿಯಲ್ಲೂ ಭಗವಂತನು ಸಿಕ್ಕಾಕೊಂಡಿಲ್ಲ. ಇಲ್ಲಿ ಭಗವಂತನು ಅಥವಾ ನಮ್ಮೊಳಗಿರುವ ಆತ್ಮನು ಇಲ್ಲ ಪರಮಾತ್ಮನು ಈ ಮೂರು ಸ್ಥಿತಿಗಳಿಗೆ ಸಾಕ್ಷಿಭೂತನಾಗಿ ಇದ್ದಾನೆ. ಅವನೇ ನೀನು, ಅವನೇ ನಾನು ಅಂತ ತಿಳಿದುಕೊಳ್ಳುವುದೇ ಉಪನಿಷತ್ತುಗಳ ತತ್ವ. ಇದನ್ನೇ ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದರು. ಇದು ನಿಮ್ಗೆ ಈಗ ಅರ್ಥ ಆಗಿಲ್ಲದಿದ್ದರೂ, ಆಗ್ತಾ ಇಲ್ಲದಿದ್ದರು, ಆಗಿದ್ದರೆ ತುಂಬ ಸಂತೋಷನೇ. ಆಗ್ತಾ ಇಲ್ಲ ಅಂದರೆ ಉಪನಿಷತ್ತನ್ನು ಕೇಳ್ತಾ ಕೇಳ್ತಾ ಇದು ಅರ್ಥ ಆಗತ್ತೆ, ಈ ಚಿಂತನೆ ಅರ್ಥ ಆಗತ್ತೆ. ಈ ಆತ್ಮನು ಅಂದರೆ ನಾವು ಯಾವುದಿಗೆ ಜೀವಾತ್ಮ ಹೇಳ್ತೇವೆ, ಆ ಜೀವಾತ್ಮನೇ ಪರಮಾತ್ಮ ಅಂತ ಮುಂದೆ ನಾವು ಗೊತ್ತಾಗತ್ತೆ ನಮಗೆ, ಜೀವಾತ್ಮನೇ ಪರಮಾತ್ಮ ಅಂತ. ಈ ಆತ್ಮನು ಪ್ರತಿಯೊಂದು ಮರದಲ್ಲಿದ್ದಾನೆ, ಪ್ರಾಣಿಗಳಲ್ಲಿದ್ದಾನೆ, ಪಕ್ಷಿಗಳಲ್ಲಿದ್ದಾನೆ, ಮನುಷ್ಯನಲ್ಲಿ ಏಕಭೂತವಾಗಿದ್ದಾನೆ. ಅಂದರೆ ಎಲ್ಲ ಎಲ್ಲ ಕಡೆ ಇರುವುದು ಆತ್ಮತತ್ವವೇ, ಎಲ್ಲ ಕಡೆ ಇರುವುದು ಪರಮಾತ್ಮನೇ ಅಥವಾ ಆತ್ಮನೇ. ಒಂದೊಂದು ಜೀವಿಯಲ್ಲಿ ಬೇರೆ ಬೇರೆಯಾಗಿ ಆತ್ಮನಿಲ್ಲ, ಎಲ್ಲ ಜೀವಿಗಳಲ್ಲಿ ಇರುವುದು ಒಂದೇ ಆತ್ಮ. ಆದರೆ ಜೀವಭಾವದಲ್ಲಿ ವ್ಯತ್ಯಾಸ ಬರುತ್ತೆ. ಅದು ಹೇಗೆ ಅಂತ ನಾವು ಹೋಗ್ತಾ ಹೋಗ್ತಾ ನೋಡೋಣ. ಹಾಗಾಗಿ ಈಗ ಶಬ್ದ ಬ್ರಹ್ಮವನ್ನು ಈಗ ನಾವು ಓಂಕಾರ ಅಂತ ಹೇಳ್ತೇವೆ. ಓಂಕಾರ ಅಥವಾ ವೇದಗಳನ್ನು ಓದ್ತೇವೆ. ಈ ವೇದವನ್ನು ನಾವು ಶಬ್ದ ಬ್ರಹ್ಮ ಅಂತ ಕರೀತೇವೆ. ಯಾಕಂದ್ರೆ ನಾವು ವೇದದ ಉಚ್ಚಾರಣೆ ಮಾಡ್ತೇವೆ, ಜೋರಾಗಿ ಹೇಳ್ತೇವಲ್ವ. ಈ ಶಬ್ದ ಬ್ರಹ್ಮವನ್ನು, ವೇದವನ್ನು, ಓಂಕಾರವನ್ನು ಮುಂತಾದವನ್ನು ದಾಟಿ ಹೋದಾಗ, ಅಂದರೆ ಈ ಶಬ್ದ ಬ್ರಹ್ಮವನ್ನು ದಾಟಿ ಹೋದಾಗ, ಅಂದರೆ ಈ ಶಬ್ದವನ್ನು ದಾಟಿ ಹೋಗಿ ನಿಶ್ಶಬ್ದ ಹೊಂದಿದಾಗ ಪರಬ್ರಹ್ಮದ ಅನುಭವ ಆಗತ್ತೆ ಅಂತ ಹೇಳ್ತಾರೆ. ಹೇಗೆ ಹೇಳಿ? ಧ್ಯಾನದ ಮೂಲಕ, ಜ್ಞಾನದ ಶ್ರವಣ ಮನನ ನಿಧಿಧ್ಯಾಸನದ ಮೂಲಕ ನಾವು ಹೋದಾಗ ಏನಾಗತ್ತೆ ಅಂದರೆ ನಮಗೆ ಪರಬ್ರಹ್ಮದ ಜ್ಞಾನದ ಅರಿವಾಗತ್ತೆ ಅಂತ ಈ ಅಮೃತ ಬಿಂದು ಉಪನಿಷತ್ತು ಹೇಳ್ತಾ ಇದೆ. ಅದಕ್ಕೊಂದು ಉದಾಹರಣೆ ಕೊಡತ್ತೆ ನೋಡಿ. ಹೇಗೆ ಮಡಕೆ ಒಂದು ಮಡಕೆ ಇದೆ ಅಂತ ಇಟ್ಕೊಳ್ಳಿ, ಪಾಟ್. ಆ ಪಾಟೊಳಗೆ ಏನಿದೆ? ಆ ಪಾಟೊಳಗೆ ಖಾಲಿ ಅಂತ ಇದ್ದರೂ ಗಾಳಿ ಇದೆ. ಆ ಆ ಪಾಟ್ ಖಾಲಿ ಅಂತ ಕಂಡರೂ ಅದು ಖಾಲಿ ಅಲ್ಲ, ಅದರೊಳಗೆ ಗಾಳಿ ಇದೆ, ವಾಯು ಇದೆ. ಅದು ಒಡೆದೋಯ್ತು ಅಂತ ಇಟ್ಕೊಳ್ಳಿ. ಒಡೆದು ಹೋದರೂ ಅದರಲ್ಲಿರುವ ಗಾಳಿ ಏನಾಗತ್ತೆ? ಅದು ಏನೂ ಆಗೋದಿಲ್ಲ, ಹೊರಗಿನ ಗಾಳಿಯ ಜೊತೆಗೆ ಸೇರಿಕೊಳ್ಳತ್ತೆ. ಹಾಗೆಯೇ ಈ ದೇಹ ಎಂಬುದು ನೀವು ಮಣ್ಣಿನ ಮಡಕೆಯಂತೆ. ಈ ಹಾಗಾಗಿ ಇದರಲ್ಲಿರುವ ಈ ದೇಹ ಹೋದರೂ ಜೀವಾತ್ಮನಿಗೆ ಏನು ಹಾನಿಯಾಗತ್ತೆ? ಜೀವಾತ್ಮನಿಗೆ ಏನೂ ಹಾನಿಯಾಗುವುದಿಲ್ಲ. ಈ ಜೀವಾತ್ಮನು ನಾನೇ ಅಂತ ತಿಳ್ಕೊಂಡಾಗ ನಮಗೇನು ಹಾನಿಯಾಗೋಲ್ಲ. ಮತ್ತು ಹಾನಿಯಾಗೋದು ಯಾವುದು? ಈ ದೇಹಕ್ಕೆ. ನಾನು ಈ ದೇಹನೋ? ವೇದಾಂತದ ಪ್ರಕಾರ ಹೋದಾಗ ನಾನು ಈ ದೇಹ ಅಲ್ಲ, ನಾನು ಅದರೊಳಗಿರುವ ಜೀವಾತ್ಮ, ಆ ಜೀವಾತ್ಮನೇ ಪರಮಾತ್ಮ. ಹಾಗಾಗಿ ದೇಹ ಹೋದರೆ ನನಗೆ ಏನಾಗುತ್ತೆ? ನನಗೇನೂ ಆಗೋಲ್ಲ. ನನಗೆ ಮರಣ ಬರುತ್ತೋ? ನನಗೆ ಮರಣ ಬರೋಲ್ಲ. ಬರೋದು ಯಾರಿಗೆ? ದೇಹಕ್ಕೆ. ಇದು ಉಪನಿಷತ್ತು ಸ್ಪಷ್ಟವಾಗಿ ಕೊಡುವ ಸಂದೇಶವಾಗಿದೆ. ನೋಡಿ, ಇನ್ನೊಂದು ಉದಾಹರಣೆ ಅದು ಹೇಳುತ್ತೆ. ಅನೇಕ ಬಣ್ಣದ ಹಸುಗಳಿರ್ತವೆ, ಆದರೆ ಆ ಹಸುಗಳು ಕೊಡುವ ಹಾಲು ಅನೇಕ ಬಣ್ಣದ್ದಾಗಿರೋಲ್ಲ. ಆ ಎಲ್ಲ ಹಸುಗಳು, ಯಾವುದೇ ಹಸು ಯಾವುದೇ ಬಣ್ಣದಲ್ಲಿದ್ದರೂ ಅದು ಕೊಡುವ ಹಾಲು ಬಿಳುಪಾದ್ದೇ ಆಗಿರುತ್ತೆ. ಹಾಗಾಗಿ ನಮ್ಮಲ್ಲಿ ಅನೇಕ ಜಾತಿ ಇರ್ಬೋದು, ನಮ್ಮಲ್ಲಿ ಗಂಡು ಹೆಣ್ಣು ಅನ್ನುವ ಲಿಂಗಭೇದ ಇರ್ಬೋದು, ಅನೇಕ ದೇಹಗಳಿರ್ಬೋದು, ಅಂದರೆ ಕುಳ್ಳಗಿರೋದು, ದಪ್ಪಕ್ಕಿರೋದು ಮನುಷ್ಯ ದೇಹದಲ್ಲಿರ್ಬೋದು, ಅಥವಾ ನಾವು ಪ್ರ ಪ್ರಾಣಿ ದೇಹದಲ್ಲಿ ಇರಬಹುದು. ಆದರೆ ಆ ಎಲ್ಲದರ ಒಳಗಿರುವ ಆತ್ಮಶಕ್ತಿ ಇದೆಯಲ್ಲ, ಆತ್ಮ ಅಥವಾ ಪರಮಾತ್ಮ ಅಥವಾ ಜೀವಾತ್ಮ ಅಂತ ನೀವು ಏನು ಬೇಕಾ ಕರೀರಿ, ಅದು ಸಮಾನವಾಗಿರುತ್ತದೆ, ಅದು ಒಂದೇ ಆಗಿರುತ್ತದೆ. ಮೇಲು ಹೊದ್ದಿಕೆ, ಆತ್ಮನಿಗೆ ಇರುವ ಮೇಲು ಹೊದ್ದಿಕೆಯಾದ ದೇಹ ಮಾತ್ರ ಬೇರೆಯಾಗಿರಬಹುದು. ಆನೆಯ ದೇಹ ಬೇರೆ, ಮನುಷ್ಯನ ದೇಹ ಬೇರೆ, ನೊಣದ ದೇಹ ಬೇರೆ, ಹುಲಿಯ ದೇಹ ಬೇರೆ, ಇಲಿಯ ದೇಹ ಬೇರೆ ಆಗಿರಬಹುದೇ ವಿನಾ ಅದರೊಳಗಿರುವ ಭಗವಂತ ಆತ್ಮ ಬೇರೆ ಅಲ್ಲ. ಜೀವ ಭಾವ ಬೇರೆ ಇರ್ಬೋದು, ಕರ್ಮಗಳು ಬೇರೆ ಇರ್ಬೋದು, ಆದರೆ ಶುದ್ಧವಾದ ಆತ್ಮ ಬೇರೆ ಆಗಿರುವುದಿಲ್ಲ ಎಂದು ಉಪನಿಷತ್ತು ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತೆ. ಕೊನೆಗೆ ಉಪನಿಷತ್ತು ಸಕಲ ಭೂತಗಳಲ್ಲಿ ವಾಸವಾಗಿದ್ದು ಸಕಲ ಜಗತ್ತನ್ನು ರಕ್ಷಿಸುವ ವಾಸುದೇವ ಕೃಷ್ಣನೇ ನಾನು ಅನ್ನೋ ಜ್ಞಾನಕ್ಕೆ ನೀನು ಬರಬೇಕು ಅಂತ. ಇದು ಹೇಗೆ ಸರ್ ಸಾಧ್ಯ ಅಂತ ಅನ್ಸತ್ತಲ್ವ? ಕೃಷ್ಣ ಎಲ್ಲಿ, ನಾವೆಲ್ಲಿ? ಕೃಷ್ಣ ಭಗವಂತ, ನಾವು ಒಬ್ಬ ಪಾಮರರಾದವರು ಅಂತ ಅನ್ಸತ್ತೆ ಅಲ್ವಾ? ಪಾಮರರಾದವರು ಯಾರು? ಜೀವ. ಪಾಮರರಾದವರು ಆತ್ಮ ಅಲ್ಲ. ಆತ್ಮ ಅಂದರೆ ಭಗವಂತನೇ. ನಾನು ಆತ್ಮನಾಗಿದ್ದು ಪಾಮರ, ನಾನು ಆತ್ಮ ಅನ್ನುವ ಆತ್ಮಜ್ಞಾನ ಬಂದ ಮೇಲೆ ನಾನು ಪಾಮರ ಅಂದರೆ ಭಗವಂತನ್ನೇ ನಾನು ಪಾಮರ ಅಂತ ಹೇಳಿದಾಗುತ್ತೆ. ಈ ದೇಹ ಭಾವ ಇದ್ದಾಗ ನೀವು ಈ ದೇಹ ಪಾಮರ ಅನ್ಬೋದು, ಈ ಮನಸ್ಸು ಪಾಮರ ಅನ್ಬೋದು, ಈ ಬುದ್ಧಿ ಪಾಮರ ಅನ್ಬೋದು. ಯಾವಾಗ ನೀವು ನಾನು ಈ ದೇಹ ಅಂದುಕೊಂಡಾಗ. ಬಟ್ ಈ ಉಪನಿಷತ್ತು ಕೊನೆಗೆ ಏನು ಹೇಳುತ್ತೆ ಅಂದರೆ, ನಾನು ಅಹಂ ಬ್ರಹ್ಮಾಸ್ಮಿ, ನಾನು ಸಾಕ್ಷಾತ್ ಬ್ರಹ್ಮಸ್ವರೂಪಿ ಪರಮಾತ್ಮನೇ ಆಗಿದ್ದೇನೆ, ಹಾಗಾಗಿ ನನಗೂ ವಾಸುದೇವ ಕೃಷ್ಣನಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಹಾಗಾಗಿ ನಾನೇ ವಾಸುದೇವ ಕೃಷ್ಣ ಅನ್ನೋದು ಅನುಭವಪೂರ್ವಕವಾಗಿ ಗೊತ್ತಾಗತ್ತೆ ಅಂತ ಈ ಉಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತೆ. ಕ್ವಶನ್ ಯಾವಾಗ ಗೊತ್ತಾಗತ್ತೆ? ಬ್ರಹ್ಮಜ್ಞಾನಿಯಾದವನಿಗೆ ಗೊತ್ತಾಗತ್ತೆ, ಆತ್ಮಜ್ಞಾನಿಯಾದವನಿಗೆ ಗೊತ್ತಾಗತ್ತೆ. ಅಲ್ಲಿಯ ತನಕ ನಮ್ಮ ಮೋಕ್ಷ ಮೋಕ್ಷವನ್ನು ಹೊಂದುವ ಅರ್ಹತೆಯಾದ ಜೀವನ್ಮುಕ್ತಿ ಸ್ಥಿತಿಯನ್ನು ಪಡೆದವನಿಗೆ ಗೊತ್ತಾಗತ್ತೆ. ನಾವು ಸಾಮಾನ್ಯವಾಗಿ ಯೋಚ ಲೌಕಿಕವಾಗಿ ಯೋಚನೆ ಮಾಡಿದಾಗ ಇದು ತಪ್ಪು ಅಂತ ನಿಮ್ಗೆ ಅನಿಸ್ಬೋದು. ಹೇಗೆ ನಾನು ಭಗವಂತ ಹೇಗೆ ಈ ದೇಹಕ್ಕೆ ಒಳಪಟ್ಟ, ಈ ದೇಹದಕ್ಕೆ ಒಳಪಟ್ಟ ಭಗವಂತನಿಗೆ, ಅಂದರೆ ಈ ಆತ್ಮನಿಗೆ ಈ ದೇಹ ಅನ್ನೋದೊಂದು ಬಂಧನ, ಈ ಮನಸ್ಸು ಅನ್ನೋದು ಬಂಧನ, ಈ ಬುದ್ಧಿ ಅನ್ನೋದೊಂದು ಲೇಯರ್ಗಳಿದ್ದ ಹಾಗೆ ಅದರೊಳಗಿರುವ ಜ್ಯೋತಿ ಸ್ವರೂಪನಾದ ಭಗವಂತ. ಹಾಗಾಗಿ ಈ ದೇಹಕ್ಕೆ ಇರುವಷ್ಟು ಶಕ್ತಿ ಈ ಈ ನೋಡೀಗ ನೀವು ಒಂದು ಬಲ್ಬನ್ನು ನಲವತ್ತು candle bulb, zero candle bulb, ನೂರು ಕ್ಯಾಂಡ್ಲ್ ಬಲ್ಬು, ಸಾವಿರ ಕ್ಯಾಂಡ್ಲ್ ಬಲ್ಬು ಅಂತ ಇಟ್ಕೊಂಡ್ರೆ ಹರಿಯುವ ವಿದ್ಯುತ್ ಒಂದೇ ತಾನೆ. ಆದರೆ ನಲವತ್ತು ಕ್ಯಾಂಡಲಿನ ಬಲ್ಬಲ್ಲಿ ಬೆಳಕು ಎಷ್ಟು ಬರುತ್ತೆ? ನಲ್ವತ್ತು ಕ್ಯಾಂಡಲ್ ಅಷ್ಟು ಬರುತ್ತೆ. ಝೀರೋ ಕ್ಯಾಂಡಲಲ್ಲಿ ಅಷ್ಟು ಬರುತ್ತೆ, ಸಾವಿರ ಕ್ಯಾಂಡಲಲ್ಲಿ ಅಷ್ಟೇ ಬರುತ್ತೆ. ಹಾಗಾಗಿ ಈ ಪರಮಾತ್ಮನು ಎಲ್ಲ ದೇಹಗಳಲ್ಲೂ ಒಂದೇ ಸಮನಾಗಿದ್ದರೂ ಅಭಿವ್ಯಕ್ತನಾದಾಗ ಆ ದೇಹದ ಭಾವ ಯಾವ ಮಟ್ಟದಲ್ಲಿರುತ್ತೆ, ಮನಸ್ಸಿನ ಭಾವ ಯಾವ ಮಟ್ಟದಲ್ಲಿರುತ್ತೆ, ಬುದ್ಧಿಯ ಭಾವ ಯಾವ ಮಟ್ಟದಲ್ಲಿರುತ್ತೆ, ಅದರ ಮೂಲಕ ಭಗವಂತ ತೋರ್ಪಡಿಸಿಕೊಳ್ಳುವುದರಿಂದ ಈ ವ್ಯತ್ಯಾಸಗಳು ಕಂಡುಬರುತ್ತದೆ. ಜ್ಞಾನಿಯಾದವನು ಈ ದೇಹದಲ್ಲಿ ಇದ್ದರೂ ದೇಹದಂತಿರುವುದಿಲ್ಲ, ಸಾಕ್ಷಾತ್ ಪರಮಾತ್ಮನಂತೆ ಅವನ ವರ್ತನೆಯೂ ಇರುತ್ತೆ. ಅವನ ವರ್ತನೆ ಹೇಗಾದರೂ ಇರಬಹುದು ಲೌಕಿಕದಲ್ಲಿ, ಆದರೆ ಅವನು ಶಾಂತನು ಆಗಿರ್ತಾನೆ, ಪರಮ ಪೂಜ್ಯನೂ ಆಗಿರ್ತಾನೆ. ಹಾಗಾಗಿ ಅವನಲ್ಲಿ ಭಗವಂತ ಜಾಸ್ತಿ ಅಭಿವ್ಯಕ್ತಗೊಳ್ತಾ ಇರ್ತಾನೆ ಅನ್ನೋದು ಈ ಅಮೃತ ಬಿಂದು ಉಪನಿಷತ್ತಿನ ಒಟ್ಟಾರೆ ತತ್ವವಾಗಿದೆ. ಹಾಗಾಗಿ ನಾವು ಈ ಉಪನಿಷತ್ತಿನಲ್ಲಿ ಒಟ್ಟು ಅರ್ಥ ಮಾಡಿಕೊಳ್ಳೋದು ಮನಸ್ಸಿನ ಸ್ಥಿತಿಯ ಬಗ್ಗೆ. ಶುದ್ಧವಾದ ಮನಸ್ಸನ್ನು ಇಟ್ಕೊಳ್ಬೇಕು, ಶುದ್ಧವಾದ ಬುದ್ಧಿಯನ್ನು ಇಟ್ಕೊಳ್ಬೇಕು. ಹಾಗೆ ನಾವು ಮಾಡುವ ಎಲ್ಲ ಕೆಲಸಗಳು, ಕಾಯ ವಾಚ ಮನಸ ಕರ್ಮಣ ಮಾಡುವ ಕೆಲಸಗಳು ಎಷ್ಟು ಶುದ್ಧವಾಗಿರುತ್ತದೋ ಅಷ್ಟು ಶುದ್ಧವಾಗಿ ನಮ್ಮ ಒಳಗೆ ಸನ್ನಿಹಿತವಾದ ಪರಮಾತ್ಮನ ದರ್ಶನವು ನಮಗೆ ಆಗತ್ತೆ ಅಂತ ಈ ಉಪನಿಷತ್ತು ಹೇಳತ್ತೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.